ಹೇಳೋನು ಮಾಡ್ಲಾರ, ಮಾಡೋನು ಹೇಳಲಾರ ಅಂತೇಳಿ ಹೇಳಿ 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 ಎಲ್ಲೋ ಒಂದ್ ಕಡೆ ಸುಮ್ಮನೆ ಹೇಳ್ತಾನೆ ಇರ್ತೀವಿ, ಆದ್ರೆ ಏನು ಮಾಡೋದಿಲ್ಲ. ನಮ್ಮ ಕುಟುಂಬ ಈ ಭಾಗದಲ್ಲಿ ಹೇಳದೇನೆ ಮಾಡ್ತಿರ್ತಕ್ಕಂಥ ಸ್ವಂತ ಕಟ್ಟಡದಲ್ಲಿ, ಸ್ವಂತ ಖರ್ಚಿನಲ್ಲಿ ಅವ್ರ ಕುಟುಂಬ ಮತ್ತು ಅವರು ಒಂದು ಕಟ್ಟಡವನ್ನ ಊರಿಗೆ ನಿರ್ಮಿಸಿ ಊರಿನ ಸಹಕಾರದೊಂದಿಗೆ ನಿರ್ಮಿಸಿಕೊಟ್ಟಿದ್ದಾರೆ. ಅದೇ ರೀತಿ ಊರಿನವರು ಕೂಡ, ದೊಡ್ಡಿಪಾಳ್ಯ ಗ್ರಾಮದವರು ಕೂಡ ಅವ್ರಿಗೆ ಬೆನ್ನೆಲುಬಾಗಿ ಒಂದು ಸಹಕಾರ ಸಂಘಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಒಂದು ಉಚಿತವಾಗಿ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಅದು ಉಚಿತವಾಗಿ ಕಟ್ಟಡವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಈ ಒಂದು ಕ್ಷೇತ್ರದಲ್ಲಿ ಎಲ್ಲೂ ನೋಡಕ್ ಸಿಗೋದಿಲ್ಲ, ಈ ಭಾಗದಲ್ಲಿ ಮಾತ್ರ ಸಿಗೋದು. ನಾವ್ಯಾರು ಇರೋದಿಲ್ಲ, ಹೇಳ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತೀವಿ. ಆದ್ರೆ ಇದು ಶಾಶ್ವತವಾದ ಕಟ್ಟಡ. ನಾವು ಇಲ್ದಿರೂ ಕೂಡ ಈ ಕಟ್ಟಡ ಇಂಥ ಕುಟುಂಬದವ್ರು ಕಟ್ಟೋದು ಅಂತಕ್ಕಂಥದ್ದು ಮುಂದಿನ ಪೀಳಿಗೆಗೆ ದಾರಿ ದೀಪ ಆಗ್ತದೆ ಅಂತ ಹೇಳಿ ಇಂಥ ಇದೇ ರೀತಿ ಮಾದರಿ ಕೆಲಸಗಳು ನಮ್ಮೆಲ್ಲ ಮುಖಂಡರುಗಳಿಂದ ಆಯಾ ಭಾಗದಲ್ಲಿ ಆಗ್ಲಿ ಅಂತ ಹೇಳಿ ಈ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ಒಂದ್ಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಹೇಳೋನು ಮಾಡ್ಲಾರ, ಮಾಡೋನು ಹೇಳಲಾರ ಅಂತೇಳಿ ಹೇಳಿ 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 ಎಲ್ಲೋ ಒಂದ್ ಕಡೆ ಸುಮ್ಮನೆ ಹೇಳ್ತಾನೆ ಇರ್ತೀವಿ, ಆದ್ರೆ ಏನು ಮಾಡೋದಿಲ್ಲ. ನಮ್ಮ ಕುಟುಂಬ ಈ ಭಾಗದಲ್ಲಿ ಹೇಳದೇನೆ ಮಾಡ್ತಿರ್ತಕ್ಕಂಥ ಸ್ವಂತ ಕಟ್ಟಡದಲ್ಲಿ, ಸ್ವಂತ ಖರ್ಚಿನಲ್ಲಿ ಅವ್ರ ಕುಟುಂಬ ಮತ್ತು ಅವರು ಒಂದು ಕಟ್ಟಡವನ್ನ ಊರಿಗೆ ನಿರ್ಮಿಸಿ ಊರಿನ ಸಹಕಾರದೊಂದಿಗೆ ನಿರ್ಮಿಸಿಕೊಟ್ಟಿದ್ದಾರೆ. ಅದೇ ರೀತಿ ಊರಿನವರು ಕೂಡ, ದೊಡ್ಡಿಪಾಳ್ಯ ಗ್ರಾಮದವರು ಕೂಡ ಅವ್ರಿಗೆ ಬೆನ್ನೆಲುಬಾಗಿ ಒಂದು ಸಹಕಾರ ಸಂಘಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಒಂದು ಉಚಿತವಾಗಿ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಅದು ಉಚಿತವಾಗಿ ಕಟ್ಟಡವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಈ ಒಂದು ಕ್ಷೇತ್ರದಲ್ಲಿ ಎಲ್ಲೂ ನೋಡಕ್ ಸಿಗೋದಿಲ್ಲ, ಈ ಭಾಗದಲ್ಲಿ ಮಾತ್ರ ಸಿಗೋದು. ನಾವ್ಯಾರು ಇರೋದಿಲ್ಲ, ಹೇಳ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತೀವಿ. ಆದ್ರೆ ಇದು ಶಾಶ್ವತವಾದ ಕಟ್ಟಡ. ನಾವು ಇಲ್ದಿರೂ ಕೂಡ ಈ ಕಟ್ಟಡ ಇಂಥ ಕುಟುಂಬದವ್ರು ಕಟ್ಟೋದು ಅಂತಕ್ಕಂಥದ್ದು ಮುಂದಿನ ಪೀಳಿಗೆಗೆ ದಾರಿ ದೀಪ ಆಗ್ತದೆ ಅಂತ ಹೇಳಿ ಇಂಥ ಇದೇ ರೀತಿ ಮಾದರಿ ಕೆಲಸಗಳು ನಮ್ಮೆಲ್ಲ ಮುಖಂಡರುಗಳಿಂದ ಆಯಾ ಭಾಗದಲ್ಲಿ ಆಗ್ಲಿ ಅಂತ ಹೇಳಿ ಈ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ಒಂದ್ಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.